ನೋಡ್ರಿ, ಒಂದ್ಸಲಿ ಹಾಯ್ ಅಂದ ಬಿಡ್ರಿ.
ನಮಸ್ಕಾರ.
ಬಾಯಿಗೆ ಬಂದಾಗ ಬಯ್ಯ ಸೀನ್ ಅದ ನೋಡ್ರಿ.
ಹ್ಮ್ ನೆಟ್ಟದ ನೋಡಿ ಹುಚ್ಚಿ.
ಊಟ ತಿಂಡಿ ಎಲ್ಲ ಮುಗೀತು, ಮನೆಗೆ ರಯ್ಯ ಮನೆಗೆ ಹೊಂಟಿ ನೋಡ್ರಿ. ತೆಳ್ಳಗ್ ಉಣೋದು, ತೆಳ್ಳಗ್ ಓಡಾಡೋದು, ಇಂಥ ಡ್ಯೂಟಿ ಯಾರಿಗೆ ಸಿಗ್ತದೆ ಹೇಳ್ರಿ? ಇವ್ರಿಗೊಬ್ರಿಗೆ ಸಿಕ್ಕದ್ ನೋಡ್ರಿ. Hi hello good morning guys, ನಾನು ನಿಮ್ಮ ಸುರ್ಪುರ್ ಹುಡುಗಿ Kalaburagi ಬೆಡಗಿ. ಹದಿನೆಂಟನೇ ದಿನದ ಲಾಗ್ನ ನಾನು ಕಂಟಿನ್ಯೂ ಮಾಡ್ಲತ್ತೀನಿ. ಏನಪ್ಪ ಅಂತಂದ್ರೆ ಹದಿನೆಂಟನೇ ದಿನದ ಲಾಗ್ನ ಹದಿನೆಂಟನೇ ದಿನಕ್ಕೆ ಕಾಲಿಟ್ಟೀನಿ. ನಾನು ಅನ್ಕೊಂಡಿದ್ದಿಲ್ಲ ಹಂಡ್ರೆಡ್ ಡೇಸ್ ಒಳಗೆ ಒಂದು ಹತ್ತರ ಮಾಡ್ತೀನಿಲ್ಲ ಅಂತ ಅನ್ಕೊಂಡಿದ್ದೆ. ಆ್ಯಂಡ್ ಹದಿನೆಂಟನೇ ದಿನದ ಲಾಗ್ನ ಮಾಡ್ಲಾಕತ್ತೀನಿ ಇವತ್ತು. ಖುಷಿ ಆಗಕತ್ತದ. ನಿಮ್ಮ ಸಪೋರ್ಟೇ ಈ ಖುಷಿಗೆ ಕಾರಣ. ಏನಪ್ಪ ಅಂತಂದ್ರೆ ನೀವು ನಿಮ್ಮ ಸಪೋರ್ಟಿಂದ ನಮ್ಗೆ ಇನ್ನೂ ಏನಪ್ಪ ಅಂತಂದ್ರೆ ಹೆಚ್ಚಿನ ವೀಡಿಯೋಗಳು ಮಾಡ್ಬೇಕಂತ ಅನ್ನಿಸ್ತದೆ. ನಮ್ಮ ಮನಸ್ಸಿನಾಗ ಏನೋ ಒಂದು ಖುಷಿ ಬರ್ತದೆ. ಆ್ಯಂಡ್ ವೀಡಿಯೋಗಳು ಮಾಡಬೇಕು ಮಾಡ್ಬೇಕು ಅನ್ನೋದನ್ನು ಹುರಿದುಂಬಿಸ್ತದೆ. ಸೊ ಹಾಗಾಗಿ ಇವತ್ತು ಹದಿನೆಂಟನೇ ದಿನದ ಲಾಗ್ನ ಮಾಡ್ಲತ್ತೀನಿ ಅಂತಂದ್ರೆ ಅದಕ್ಕೆ ಕಾರಣ ನೀವೇ ಫ್ರೆಂಡ್ಸ್. ಸೊ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಆ್ಯಂಡ್ ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಿ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಇವತ್ತು ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡು ಬಂದ ತಕ್ಷಣ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕಂತಂದ್ರೆ ಟೈಮ್ ಕಮ್ಮಿ ಇತ್ತು. ಅಲ್ಲಿಂದ ಬರೋದೇ ಲೇಟಾಗಿ ಬಂದೆ, ಎಂಟುವರೆಗೆ ಬಂದೆ. ಯಾಕಪ್ಪ ಅಂತಂದ್ರೆ ನನ್ನ ಅಮ್ಮು ಜನ ಏನು ಹಳ ಅಲ್ಲ, ನನ್ನ ವೆಹಿಕಲ್ ಏನದ ಅಲ್ಲ, ಸ್ವಲ್ಪ ಗಲೀಜಾಗಿತ್ತು, ಅದಕ್ಕೆ ತೊಳೆದು ಒರೆಸ್ದ ಒರೆಸಿ ಬರ್ಬೇಕಂತಂದ್ರೆ ಹಾಫ್ ಆನ್ ಅವರ್ ಟೈಮ್ ಆಗಿಬಿಡುತ್ತೆ ಅಲ್ಲೇ ಕೆಳಗೆ. ಸೊ ಅದಕ್ಕಾಗಿ ನಾನು ರೆಡಿ ಆದಮೇಲೆ ನೀವು ವೀಡಿಯೋ ಮಾಡಮ್ಮ ಅಂತೇಳಿ ಗಿಸಿಂದ ನಾನು ರೆಡಿ ಆಗೋ ಟೈಮಿಗೆ ಜಸ್ಟ್ ಇವಾಗೆ ಸ್ನಾನ ಮುಗಿಸ್ಕೊಂಡು ಬಂದು ಹೇರ್ ಸ್ಟೈಲ್ ಮಾಡ್ಕೋಗತ್ತಿದ್ದೆ. ಹಾಗೆ ಮಾತಾಡ್ಬಿಡೋಣ ನಮ್ಮ ಫ್ರೆಂಡ್ಸ್ಗೆ, ಹದಿನೆಂಟನೇ ದಿನದ ಲಾಗ್ನ ಸ್ಟಾರ್ಟ್ ಮಾಡಿಬಿಡಮ್ಮ ಅಂಥೇಳಿ ವೀಡಿಯೋನ ಮಾಡಿದೆ ಫ್ರೆಂಡ್ಸ್, ಮಾಡ್ಲತ್ತೀನಿ. ಇನ್ನು ಮುಂದೆ ಕಂಟಿನ್ಯೂ ಹಾಗೆ ಮಾಡ್ತೀನಿ, ನೋಡ್ತಾ ಹೋಗ್ರಿ. ಬರ್ರಿ ಗೈಸ್, ನಾಷ್ಟ ಮಾಡಮ್. ಸೆಟ್ ದೋಸೆ ಮತ್ತು ಚಟ್ನಿ ಹೊರಗಿಂದ ಇವತ್ತು ನಾಷ್ಟ ಮನ್ಯಾಗ ಮಾಡೀನಿ. ಅಂದ್ರೆ ಸಮ್ಟೈಮ್ಸ್ ಹೊರಗಿಂದ ಏನಾರು ತಿನ್ಬೇಕು ಅನ್ಸಿದ್ರೆ ತರ್ಸ್ಕೊಂಡ್ಬಿಡೋದಪ್ಪ. ಮಸ್ತ್ ಅದ ಮಾತ್ರ, ಚಟ್ನಿನೂ ಭಾರಿ ಅದ, ಸೆಟ್ ದೋಸೆನೂ ಮಸ್ತ್ ಅದ. ಆ್ಯಂಡ್ ಇದು ಆಲೂ ಚಟ್ನಿ ಮಾಡ್ಯಾರಲ್ಲ, ಆಲೂ ಪಲ್ಯ, ಇದನ್ನು ಭಾರಿ ಅದ. ಯಾವ ಹೋಟೆಲಿಂದ ಅಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಮಸ್ತ್ ಅದ. ನಾನು ಹೋಗಿ ತೊಗೊಂಡು ಬರಂಗಿಲ್ಲ, ಇಲ್ಲಿರ್ತ ತೊಗೊಂಡು ಬರ್ಲಾಕ ಹೇಳ್ತೀನಿ ನಾನು. ನಮ್ಮ ವಾಚ್ಮ್ಯಾನ್ ಅಣ್ಣ ಅವ್ರಿಗೆ, ಯಾರಿಗಾರ ಪಕ್ಕದ ಮನೆ ಅಂಕಲ್ ಅದ, ಯಾರಿಗಾರ ಹೇಳ್ತೀನಿ ತಂದು ಕೊಡ್ತಾರೆ.
ಡ್ಯೂಟಿ ಟೈಮ್ ಆಗದ, ಜಲ್ದಿ ಜಲ್ದಿ ತಿನ್ಬೇಕು ಅನ್ಸಾಕತ್ತದ. ಸಣ್ಣ ಇವಳು ಮೂನು.
ಶುರು ಮಾಡು ನೋಡಿ.
ಸಂತೂರ್ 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 ಮಮ್ಮಿ ನೋಡ್ರಿ ಕೆಲಸ ಮಾಡಕತ್ತಾರ ಇವತ್ತು. ಫೈಲ್ ಫೈಲ್ ಮಾಡ್ಲತ್ತಾರ. ಇವರು ಪಿಕ್ಚರ್ ನೋಡಕತ್ತಾರ ಮೇಡಮ್. ಯಾವ ಪಿಕ್ಚರ್ ಅದು? ಯಾವ ಪಿಕ್ಚರ್ ನೋಡ್ಲತ್ತಿದಿ?
ಚಲೋ.
ಹಾ?
ಚಲೋ.
ಚಲೋ.
ತೆಲುಗು ಡಬ್ಬಿಂಗ್ ಕನ್ನಡ ಚಲೋ.
ಚಲೋ. ನಮ್ಮ ಕಡೆಗೆ ಚಲೋ ಅಂತಂದ್ರೆ ಏನು ಗೊತ್ತಿಲ್ಲ? ಇಲ್ಲ, ನಮ್ಮ ಕಡೆಗೆ ಚಲೋ ಅಂತಂದ್ರೆ ಚಲೋ ಇದ್ದಿ ಅಂದಂಗ. ಲಕ್ಷ್ಮಿ ವಿಜನ್ ಚೆಕ್ ಮಾಡಂತ ಮೇಡಮ್ ಬರ್ತಾರಂತ.
ಆ ಪೇಷಂಟ್ ಎಸ?
ತೆಳ್ಳಗ್ ಉಣೋದು, ತೆಳ್ಳಗ್ ಓಡಾಡೋದು. ಇಂಥ ಡ್ಯೂಟಿ ಯಾರಿಗೆ ಸಿಗ್ತದೆ ಹೇಳ್ರಿ? ಇವ್ರಿಗೊಬ್ರಿಗೆ ಸಿಕ್ಕದ್ ನೋಡ್ರಿ ಅದು. ಅದು ನೋಡ್ರಿ, ಇಲ್ಲಿ ಬರ್ತಾನ ನೋಡ್ರಿ ಈಗ ಡೌಡ್ಯಾಡಿ. ಒಂದು ರಿಯಾಕ್ಷನ್ ಒಳಗ ಹ್ಯಾಂಗ್ ಕೊಡ್ಲತ್ತ ನಾವು. Most senior has staff and duty doctor, ದೊಡ್ಡ ಡಾಕ್ಟರ್, ಸಣ್ಣ ಡಾಕ್ಟರ್ ಎಲ್ಲ ಇವರೇ ನೋಡ್ರಿ. ಒಂದ್ಸಲಿ ಹಾಯ್ ಅಂದ ಬಿಡ್ರಿ.
ಹ್ಮ್ ನಮಸ್ಕಾರ.
ಚಾ ಮನುಷ್ಯ ನೋಡ್ರಿ, ಇಪ್ಪತ್ತು ಬೇರೆ ಚಾ ಕೊಟ್ರು ಅಲ್ಲ ನಂಗಿಲ್ಲ. ಚಾ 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 ಚಾ. ಯಾರ ನಮ್ಮ ಫ್ಯಾನ್ಸ್ ಇದ್ರಿ ಅಂತಂದ್ರೆ ಬರೋ ಟೈಮಿಗೆ ನಂಗೆ ನೋಡಕ್ ಬಂದ್ರಿ ಅಂದ್ರೆ ಚಾ ತೊಗೊಂಡ್ ಬರ್ರಿ.
ಏ ಅಪ್ಪ.
ಯಾಕಂದ್ರೆ ನಮ್ಮ ಅಣ್ಣಗೆ ಏನು ಬೇಡ, ಚಾ ಇದ್ರೆ ಸಾಕು. ಬಸವರಾಜ್ ಪಾಟೀಲ್ ಅವ್ರಿಗೆ. ಈ ಮನುಷ್ಯ ನೋಡಿ ಡೌ ರಾಜ. ಇಲ್ಲ ಇಲ್ಲ ಇಲ್ಲ, ಡೌ ಡ್ಯಾಡಿ, ಡೌ ಡ್ಯಾಡಿ. ಡವ್ ಸೋಪ್ ಹಚ್ಕೊಂತಾರಂತ.
ಅವ್ವ.
ಹಾ, ಅದಕ್ಕೆ ವಯಸ್ಸೇ ಕಾಣ್ಸಕತ್ತಿಲ್ಲ ಅಂತ ನಾ ಹೇಳ್ತೀನಿ.
ಮದಿ ಇನ್ನೊಂದು ಮಾಡಮಂದ್ರ
ಹಾ, ಸಂತೂರ್ ಸಾಬೂನ್ ಹಚ್ಕೊಂಡ್ರೆ ವಯಸ್ಸು ಕಾಣಂಗಿಲ್ಲ, ಡವ್ ಸಾಬೂನ್ ಹಚ್ಕೊಂಡ್ರೆ ವಯಸ್ಸು ಕಾಣಂಗಿಲ್ಲ, ಮೈಸೂರು ಸ್ಯಾಂಡಲ್ ಹಚ್ಕೊಂಡ್ರೆ ವಯಸ್ಸು ಕಾಣ ಕಾಣಿಸ್ತದೆ.
ಮೈಸೂರು ಸ್ಯಾಂಡಲ್ ಹಚ್ಕೊಂಡ್ರ,
ಯಾಕಂತಂದ್ರೆ ಚಲೋ ಇರಂಗಿಲ್ಲ ಅದು.
ಲೈಫ್ ಬಾಯ್ ಹಚ್ಕೊಂಡ್ರ
ಅವೆಲ್ಲ ಯಾವ ಕಂಪ್ನಿವಲ್ಲ, ಇವು ಎರಡೇ ಕಂಪ್ನಿವು.
ಅದು ಶೂಟಿಂಗ್ದಾಗನ ಕೆಲಸ ಮಾಡಬೇಕು, ಇದು ಶೂಟಿಂಗ್ದಾಗ ಕೆಲಸ ಮಾಡಬೇಕು.
ಹಾ, ಶೂಟಿಂಗ್ದಾಗ ಈಗ ನಿನಗೆ ಕರ್ಕೊಂಡು ಹೋಗ್ತೀನಿ, ಈಗ ಪೇಪರ್ದಾಗ ಹಾಕಿಸ್ತೀನಿ. ಇವತ್ತು ಮಾಡಿದೆಲ್ಲ ವಿಡಿಯೋ ನನ್ನ ಸಂಗಟ, ನನ್ನ ಸಂಗಟ ವಿಡಿಯೋ ಮಾಡಿ ತೋರಿಸ್ತೀನಿ ಅಂದ್ರೆ ನೀನು ಏನು ಮಾಡ್ತೀರಿ? ಕಾಲ ಹೆಂಗಿರ್ತದ ಹಂಗೆ ಹೋಗ್ಬೇಕಾಗ್ತದ.
ಕಾಲ ಹೆಂಗಿರ್ತ ಹಂಗಲ್ಲ.
ಹ್ಞೂ ನಾವ್ ಇದ್ದಂಗಿದ್ರೆ ಹೆಂಗ, ನೀವ್ ಇದ್ದಂಗೆ ಇದ್ರೆ ಹೆಂಗ, ಜಗತ್ತ ಮುಂದಕ್ಕೆ ಹೋಗ್ಬೇಕು ಹೆಂಗ?
ನಾವು ಹೆಂಗೆ ಮಾತಾಡ್ತಾರ ಈಗ ಈಗ ಅಲ್ಲಿ ನಾ ನಮ್ಮಲ್ಲಿ ಬಾಳಿಕೆ ಬಂಡಿ ಮಾಡ್ತಾಳ.
ಹ್ಮ್
ಆಕಿನ ಮೊಬೈಲ್ ಯಾವ್ದ ಗೊತ್ತೇನು? ಟ್ಯಾಬ್ ಅದ. ಆಕಿನ ಮಾರಿನೇ ಆ ಟ್ಯಾಬಿನ ಅದ. ಇನ್ನು ಅದಕ್ಕೆ ಅಡಲ್ ಅದ.
ನಗ್ತಾರೆ ತಂಗಿಯರು. ಹಾಂ, ತಂಗಿಯರು ನಗ್ತಾರೆ.
ಹಾಂ.
ಈಗ ಮೇಕಪ್ ಮಾಡ್ಕೊಂಬಂದಾಗ ಚಂದ ಕಾಣ್ತಾರೆ. ಮುಂಜಾನೆ ನೋಡ್ರಿ ಅವ್ರು ಮತ್ತೆ ಎದುರಲ್ಲ ಏನು ಬೇಕ್ರಿ ಮತ್ತು ನಡೆಯೋರು ಹ್ಯಾಂಗೆ ಇರ್ತಾರೆ ಹಿಂಗೆ ಇರ್ತಾರೆ
ಹ್ಞೂ.
ಈಗ
ಆ
ಅದು ಮೊದಲು ದಪ್ಪ ಇರ್ತಾರೆ.
ಮಂದಿ ಮತ್ತೆ ಅದನ್ನೇ ಬೇಡ್ತಾರ, ಮೇಕಪ್ಪೇ ಬೇಕಂತೇಳಿ ಗೇಸಿ.
ಆ ಮೇಕಪ್ ಆ ಮೇಕಪ್ ತೊಳೆದ ಕೇಸ್ ನೋಡ್ರಿ ನೀವು.
ಅದೇ ಹೇಳಕತ್ನಲ್ಲ, ಅದು ಅದೇ ಹೇಳಕತ್ನ.
ಹಾಂ, ಸಂಡ ಸಹಿತ ಬರಲ್ಲ, ತಿಳಿತಾ?
ಮೊನ್ನೆ ಒಂದು ಲಗ್ನ ಹಂಗೆ ಆಗ್ಯದ, ಮೂರೇ ತೊಲೆ ಬಂಗಾರ ಕೊಟ್ಟಾರ್ರಿ.
ಈ ಕರೆ ಕರೆ ಮುಖನ ನೋಡಕ್ಕಾಗಲ್ಲ, ಕರೆ ಕರೆ ಮುಖ ನೋಡಿದ್ರೆ ಸಂಡಸ್ ಬರಂಗಿಲ್ಲ. ಈಗ
ಸ್ಟೇಜಿನಾಗ ಒಂದು ಸೌಂಡ್ ಕಾಣಕತ್ತು. ಮುಂಜಾನೆ ಸಂಡಾಸ್ಗೆ ಹೋಗಿ ಯಾರು ನಾವು.
ಸಿದ್ದಪ್ಪನ
ಸಿದ್ದಪ್ಪ ಇದಕ್ಕೆ ಹೋಗ್ಯಾನೇನು, ಸೇ ಇದು ಚಶ್ಮಾ ಮಾಡ್ಸ್ಕೊಂಡ್ ಬರ್ಲಿಕ್ಕೆ ಹೋಗ್ಯಾನ.
ಚಸ್ಮಾ ಚಾಲು ಮಾಡ್ಕೊಂಡ್ ಬರ್ಲಕ್ ಹೋಗ್ಯಾನ.
ಈಗ ನೋಡ್ರಿ ಅಂಕಲ್, ಕಾಲ ಹೆಂಗ ಹೋಗ್ತದ ಹಂಗ ಹೋಗ್ತದ.
ಏ ಅವಿ ಕಾಲ ಅನ್ಬೇಡ, ಏ ತಂಗಿ, ಏ ತಂಗಿ ಕಾಲ ಅನ್ಬೇಡ.
ನಿಮ್ಮ ನಿಮ್ಮ ಕಾಲದಾಗ ಇರ್ಬೇಕಂತ ಇರಕ್ ಆಗಂಗಿಲ್ಲ.
ನಿನ್ನ ಮನಸ್ಸು ಇಟ್ಟಂಗೆ ಇರ್ತದೆ. ನೀ ದೇವ್ರಿಗೆ ಸ್ವಾ ಮಾಡಿದಂದ್ರೆ ದೇವ್ರು ಸಿಗ್ತಾನೆ, ನಿನಗಿಲ್ಲ ಅಂದ್ರೆ ಇಲ್ಲ.
ಯಾಕೆ
ಈಗ ಈ ತಪ್ಪು ಏನಾಗ್ಯದ ಹೇಳ್ರಿ ಈಗ?
ಆ ತಪ್ಪೇ ಅದೇ ಕೆಲಸ ಹೇಳಕತ್ತೀವಿ ಆಗಿಲ್ರಿ, ಹಿಂಗೆ ನಡ್ದಾವ್ರಿ.
ಇದು ಏನಾಗ್ಯದ ಈಗ? ಕಾಲ ಹೆಂಗಿರ್ಬೇಕಾಗಿತ್ತು?
ಕಾಲ ಬಂದದ, ಕಾಲ ಇಲ್ಲ ಅನ್ನಲ್ಲ.
ಕಾಲ ಒಳ್ಳೇದನಾದ ಕೆಟ್ಟದನಾದ?
ಹಾಂ, ನೀ ಅಣ್ಣ ಅಂದ್ರೆ ಅಣ್ಣ ಅಂತದ, ತಂಗಿ ಅಂದ್ರೆ ತಂಗಿ ಅಂತಾರೆ. ನೀ ಯಾಕಪ್ಪ ಕಣ್ಣಿಗೆ ಯಾಕೆ ಕಾಣ್ಬಾರ್ದು ನೀನು?
ಅದು ಬಿಡ್ರಿ, ಅದು ಎಲ್ಲ ಪರ್ಸ್ನಲ್, ಅವೆಲ್ಲ ಹೇಳಕ ಇದು ಮಾಡಂಗಿಲ್ಲ.
ಇಲ್ಲ, ನಾವು ಉಂಡೀವಿ ಅನುಭವಿ, ನಾವು ಅನುಭವಿ ಆಗಿ ಉಂಡೀವಿ.
ಅಣ್ಣ ತಂಗಿದ್ ಹೇಳಕತ್ತೆ, ಫೋನಿನ ಬಗ್ಗೆ ಮಾತಾಡಕತ್ತಿದ್ದೆವು.
ಹಾಂ ಹಾಂ ನೋಡ್ರಿ,
ಅವಾಗ ನೀವು ಪಾರಿ ಒಳಗೆ ಬರ್ದ್ರೆ ಎಂಟು ದಿನಕ್ಕೆ ಹೋಗಿ ಮುಟ್ತಿತ್ತು ಸುದ್ದಿ, ಸತ್ತವ್ರ ಸುದ್ದಿ ಎಂಟು ದಿನ ಆದ್ಮೇಲೆ ಬರ್ತಿತ್ತು.
ಬಾ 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 ಬಾ. ಏ ಇದು ಇವರು ಅಲ್ಲಿ ಸಿದ್ದರಾಮಯ್ಯ ಲೆಕ್ಕಕ್ಕೆ ಬಂದ್ರಿ ಇವರು.
ಈಗ ವಿತ್ ಇನ್ ಸೆಕೆಂಡ್ದಾಗೆ
ನಾ ಏನೂ ಮಾಡಿಲ್ಲ ಅಂತಾನೆ.
ಫೋನ್.
ಹ್ಞೂ, ನಾ ಏನೂ ಮಾಡಿಲ್ಲ, ಹದಿನಾಲ್ಕು ಸೈಟ್ ಕೊಟ್ಟರು ನಾ ಏನೂ ಮಾಡಿಲ್ಲ, ನಾ ಸೇಫ್ ಏನ್ ಅಂತಾನೆ.
ಹ್ಮ್
ಊರು ಕಳು ಮಾಡಿದ್ರು ನಾ ಮಾಡಿಲ್ಲ ಅಂತ. ಹಂಗಂದ್ರೆ ಏನು ರೀ ಹಿಂಗೆ? ಅದು ಹಿಂದಿನ ಕಾಲ ಹೋಯ್ತ್ರಿ.
ಎಲ್ ಹಿಂದಿನ ಕಾಲದಾಗನು ಕಳು ಮಾಡೋದಿತ್ತು, ಸಿಗ್ತಿದ್ದಿಲ್ಲ ಅವಾಗ.
ಹಾಂ, ಇವತ್ತೇ ನೋಡು, ಇಲ್ಲೇ ದವಾಖಾನೆ ನಿನ್ನೆ ನಿನ್ನೆ ಎಂಟಕ್ಕೆ ಒಂಬತ್ತಕ್ಕೆ ಹುಟ್ಟಿದ ಕೂಸಿ ಮೂರು ಮೂರು ದಿನ ಕೂಸಿಗೆ ಹೊತ್ಕೊಂಡು ಹೋಗ್ಯಾರ ಸರ್ಕಾರ ದವಾಖಾನೆಗೆ.
ಅವಾಗ ಏನೂ ಇದು ಇರಲಿಲ್ಲ. ಹ್ಮ್
ಹ್ಯಾಂಗೆ ಮಾಡ್ತೀರಿ ಹೇಳು?
ಸಿಕ್ಕರಲ್ಲ, ಏ ಸಿಕ್ಕರು.
ಸಿಕ್ಕ್ರಿ. ಹೌದು, ನಾವು
ಈಗಿನ ಕಾಲ ಎಲ್ಲ ಫಾಸ್ಟ್ ಅದ, ಸಿಕ್ಕರು ನೋಡ್ರಿ. ನಿಮ್ಮ ಕಾಲದಾಗ ಹೊತ್ಕೊಂಡೋದ್ರೆ ಏನು ಸಿಗ್ತಿದ್ರೇನು? ಆಯ್ತು ಬಿಡು ಏನಿಲ್ಲ ಅಂತಂದ್ರೆ ಸುಮ್ ಕುಂತು ಬಿಡ್ತಿದ್ರು. ಅದು ನಿಮ್ಮ ಕಾಲ, ಇದು ನಮ್ಮ ಕಾಲ. ನಮ್ಮ ಕಾಲನೇ ಫಾಸ್ಟ್ ಅದ, ಚಲೋ ಅದ.
ಏನ್ರಿ ಆ ಕಡೆ? ಹಾಂ, ಫೈನ್ ಮನ್ಯಾಗ
ಅದಕ್ಕೆ ಅವ್ರ ಕಾಲದಾಗ ಹೆಚ್ಚಿಗೆ ಆಕ್ಸಿಡೆಂಟ್ಗಳಾಗತ್ತಾವ.
ಅದು ಏನಕ್ಕಾಗವಲ್ದಕ್ಕೆ ಆಕ್ಸಿಡೆಂಟರಾಗ್ಲಿ ಏನಾಗಾರಾಗ್ಲಿ, ಕಾಲ ಫಾಸ್ಟ್ ಅದ ಸಾಕು. ನೀ ನೋಡು, ವೆಸ್ಟಿನೇ ಬೇಕಂತೇಳಿ ಬಾತ್ರೂಮ್ ಬಗ್ಗಿಸ್ತಿದ್ವಿ. ನೀ ಏನನ್ನ ಹಳಿ ಕಾಲದಾಗ ಇದ್ದಿ ಅಂತಂದ್ರೆ ಮೊಣಕಾಲು ಹೋದ್ರೂ ತೆಳಗೆ ಕುಂದಿರ್ಬೇಕಿತ್ತು.
Double nine double zero five three five zero.
ನಿಂದ್ರಿ
ಮತ್ತು ಒಂದೊಂದು ತಾಸು ಹೋತನ್.
ತಡಿ. ಕೇಳ್ರಿ ಕ್ವಶ್ನಿ ಅಂತ ಹಾಕಿದ್ರಿ ನೀವು.
ಏನಂತೀರಿ?
ಕೇಳ್ರಿ.
ನೀ ಹಳಿ ಕಾಲದಾಗ ಇದ್ದೆ ಅಂತಂದ್ರ ನೀನ್ ಮೊಣಕಾಲು ಹೋದ್ರೂ ಬೈಲ್ನಾಗ ಹೋಗಿ ಸಂಡಸ್ ಕುಂತ ಬರ್ಬೇಕಾಗಿತ್ತ ನೀನು.
ನಾ ಅದ್ರ ಸಲಕರ ನಮ್ಮ ಊರಿಗೆ ಹೋಗಲ್ಲ.
ಈಗ ವೆಸ್ಟಿನ್, ಹಾ ಹಾ ಮತ್ತ ವೆಸ್ಟಿನ್ ಬಂದದಂತ ಚಲೋ ಆಗ್ಯದಲ್ಲ, ಈ ಕಾಲ ಚಲೋ ಅಲ್ಲ ಮತ್ತ.
ಹಾಂ, ಹೊಲ್ ಹೊಲ್ದಾಗ ಹೊಲ್ದಾಗ ಕುಂದ್ರಬೇಕಾತ ಅಂತ ಹೇಳಿ.
ಮತ್ತ ಅದಕ್ಕೆ ಒಂದೊಂದು ತಾಸು ಹೋಗಿ ಬರ್ತಿದ್ವಿ ವೆಸ್ಟಿನ್ದಾಗ ಕುಂತು ಗೇಮ್ ಆಡ್ಕ್ಯಂತ ಎಲ್ಲ ಟ್ಯಾಂಕಿ ಖಾಲಿ ಮಾಡಿ. ಅದು ಕಾಲ ಚಲೋ, ಇದು ಕಾಲ ಚಲೋ, ಇದೇ ಚಲೋ, ಎಲ್ಲ ಫೆಸಿಲಿಟಿ ಅದ.
ಆಗಿನ ಕಾಲಕ್ಕಿತ್ತನ ಎರಡು ಕಲ್ಲು ಇಡ್ತಿದೆ, ಈ ಕಡೆ ಒಂದು ಈ ಕಡೆ ಒಂದು ದೊಡ್ಡ ಎತ್ತರ ಹಿಂಗೆ ಕಟ್ಟಿವಿ.
ಅದು ನಿನ್ ತಲೆಗೆ ಬರ್ತಿದ್ದಿಲ್ಲ, ಅದು ಆ ಕಡೆ ಈ ಕಡೆ ಒಂದು ಕಲ್ಲು ಇಡೋದು.
ಹಾಂ, ನಾವೆಲ್ಲ ಯೋಚನೆ ಮಾಡೋದಲ್ಲ ತಿಳಿತು.
ಸಿಕ್ಕರಿ ಅವರು ಪಾಯಿಂಟ್ನಾಗ, ಪಾಯಿಂಟ್ನಾಗ ಸಿಕ್ಕರಿ ಅವರು.
ಈ ಕಾಲನೇ ಚಲೋ. ಪಾಯಿಂಟ್ನಾಗ ಸಿಕ್ರಿಲ್ರಿ ಅಂಕಲ್, ಇಲ್ಲ ಅಂತಂದ್ರೆ ಗುಡ್ಡದ ಮೇಲೆ ಕುಂತ ಬರ್ಬೇಕಾಗಿತ್ತು.
ಎದ್ರಲ್ಲಿ ಇಲ್ಲ ರೀ ಮತ್ತೆ
ನಿಂದ್ರಂಗಿಲ್ರಿ ಅವ್ರು, ಎದ್ರ ನಮ್ಮ ಮಾತೆ ಹೆಂಗಿರ್ತಾವು.
ಎದ್ರಲ್ಲಿ.
ಹ್ಮ್ ಜಸ್ಟ್ ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ ಫ್ರೆಂಡ್ಸ್. ಡ್ಯೂಟಿ ಮುಗಿಸ್ಕೊಂಡು ಬಂದ ಈಗ ಸ್ವಲ್ಪ ರೆಡಿಯಾಗಿ ಜಲ್ದಿ ಜಲ್ದಿ ಹೋಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮತ್ತೆ ಹೊರಗೆ ಹೋಗ್ಬೇಕು. ಹೊರಗೆ ಅಂತಂದ್ರೆ ಎಲ್ಲಿಲ್ಲ, ಇಲ್ಲೇ ಪಕ್ಕದಾಗೆ. ಗಣೇಶನ ಬರ್ಲತ್ತ. ಮಧ್ಯಾಹ್ನ ಒಂದು ವೀಡಿಯೋ ಶೂಟ್ ಮಾಡಿದ್ವಿ, ಅದೇ ಇನ್ನೊಂದು ಕ್ಲಿಪ್ ಬೇಕಾಗ್ಯದ. ಸೊ ಆ ಕ್ಲಿಪ್ ಇಲ್ಲೇ ನಮ್ಮ ಹಾಸ್ಪಿಟ್ಲ್ ಬಲ್ಲಿ ಮಾಡಮ್ಮ, ಹಾಸ್ಟೆಲ್ ಬಲ್ಲಿ ಮಾಡಮ್ಮ ಅಂತ ಹೇಳಿ ಫಿಕ್ಸ್ ಆಗಿದ್ದೆವು. ಇಲ್ಲಿಂದ ಅದೇ ಜಲ್ದಿ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಜಲ್ದಿ ಜಲ್ದಿ ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳೋಣ, ಯಾಕಂತಂದ್ರೆ ಆಮೇಲೆ ಕತ್ಲದ್ರ ಚಲೋ ಇರಂಗಿಲ್ಲ ಅಂತೇಳಿ ಜಲ್ದಿ ಜಲ್ದಿ ಮಾಡಿ ರೆಡಿ ಮಾಡ್ಲತ್ತಿದ್ದೆವು. ಆ ಮೂರ್ತಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗದ. ಆ್ಯಕ್ಚುಲಿ ಆ ಮೂರ್ತಿ ಬಗ್ಗೆ ಒಂದಿನ ವೀಡಿಯೋ ಮಾಡೋದದ, ಮಾಡ್ತೀನಿ, ಮಾಡ್ದಾಗ ಗೊತ್ತಾಗ್ತದೆ ನಿಮಗೆ. ನನಗೆ ಏನೂ ಪ್ರಾಬ್ಲಮ್ ಇಲ್ಲ, ಇಷ್ಟು ಈ ನಲ್ವತ್ತು ಮೆಟ್ಲು ಹತ್ಕೊಂಡು ಬರಬೇಕಿಲ್ಲ ಮ್ಯಾಲ, ಅದೇ ಬಲೆ ಬೇಜಾರು. ಹತ್ಕೊಂಡು ಬಂದ ತಕ್ಷಣ ಹೆಂಗಾಗ್ತದೆ ಗೊತ್ತಾ, ಜೀವನ ಬಾಯಿಗೆ ಬಂದಂಗೆ ಆಗ್ತದೆ. ಓಕೆ ಫ್ರೆಂಡ್, ಜಲ್ದಿ ಜಲ್ದಿ ರೆಡಿಯಾಗಿ ಗೀಸಿಂದ ಹೋಗ್ತೀನಿ. ಕಾಣ್ಲತ್ತೀನಿ ಅಂದ್ಕೊಂಡಿನ, I hope ಚಲೋ ಕಾಣಕತ್ತಿಲ್ಲ ಅಂತೇಳಿ. ನೋಡು, ಗಣೇಶನ ಫೋನ್ ಹಚ್ಚನು ಬಾ, ನಾನು ಆಲ್ರೆಡಿ ಬಂದು ವೇಟ್ ಮಾಡ್ಲತ್ತೀನಿ ಅಂತೇಳಿ. ಸೊ ನಾನು ರೆಡಿಯಾಗಿನಿ, ಈ ಗೆಟಪ್ನಾಗ ಇದ್ದೀನಿ. ಅಷ್ಟೇನು ಚಂದ ಅನ್ಸಾಕ್ತಿಲ್ಲ ಗೆಟಪ್, ಬಟ್ ಆದರೂ ನೋಡಮ್. ಆದರೂ ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡು ಹೋಗಿರ್ತೀನಿ, ಚಲೋ ಇಲ್ಲ ಅಂತ ಬೈದನು ಅಂತಂದ್ರೆ ಒಂದು ಜುಟ್ಟರ ಕಟ್ಟಿಟ್ಕೊಳಕ್ಕೆ ಬರ್ತದೆ ಅಟ್ಲೀಸ್ಟ್. ಇಲ್ಲ ಸುಮ್ಮ ಜುಟ್ಟ ಕಟ್ಕೊಂಡು ಬಿಡ್ತೀನಿ, ಕೂದಲ ಬಿಟ್ಕೊಳ್ಳೋದು ಬೇಡ. ನಾವು ನೋಡಮ್. ಈ ಲುಕ್ ಈ ಲುಕ್ ಸ್ವಲ್ಪ ಬೆಟ್ರ್ ಅನ್ಸಾಕತ್ತದ. ಈಗ ವೆಹಿಕಲ್ ಮೇಲೆ ಹೋಗ್ತೀನಿ, ಸ್ಕೂಟಿ ಮೇಲೆ ಹೋಗ್ತೀನಲ್ಲ, ಥಂಡಿ ಹಿಡಿತದ ಅಂತ ಹೇಳಿ ಇದು ಜಾಕೆಟ್ ಹಾಕೊಂಡೆ. ಅಲ್ಲಿ ಹೋದ್ಮೇಲೆ ನಾನು ತೆಗಿತೀನಿ. ಹೆಂಗದ ಫ್ರೆಂಡ್ಸ್? ಆ್ಯಕ್ಚುಲಿ ನನಗೆ ಆ ಲುಕ್ನು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಮತ್ತೆ ಇದು ಟೀ ಶರ್ಟ್ ಹಾಕೊಂಡ ಮೇಲೆ, ಯಾಕಂತಂದರೆ ಇದು ತ್ರೀ ಫೋರ್ತ್ ಅದ ಪ್ಯಾಂಟ್. ಸೊ ಹಾಗಾಗಿ ಅದು ಜೀನ್ಸ್ ಸ್ಕರ್ಟ್ ಚಂದ ಅನ್ಸಾಕತ್ತಿದ್ದಿಲ್ಲ, ಮತ್ತು ಅದಕ್ಕೆ ಟೀ ಶರ್ಟ್ ಹಾಕೊಂಡೆ. ನೋಡೋಣ. ಬಲ್ಲಿರೋ ಕೆಫೆಟೇರಿಯಾ ಬಲ್ಲಿ ಬಂದೀವಿ ನೋಡ್ರಿ, ವಿಡಿಯೋ ಮಾಡ್ಬೇಕಂತಂದು ಗೀಸಿಂದ.
ಹೀರೋ ಬಂದು ನೋಡಿ.
ಆ ಹೀರೋ ರೆಡಿಯಾಗಿ ಬಂದ ನೋಡ್ರಿ. ಏನಿಲ್ಲ, ಬ್ರೇಕಪ್ ಸೀನ್ ಅದ ಇಲ್ಲೊಂದು, ಅಗದಿ ಜಗಳ ಆಡೋದದ. ನನ್ನ ಬಾಯಿಗೆ ಬಂದಾಗ ಬಯ್ಯ ಸೀನ್ ಅದ ನೋಡ್ರಿ.
ಹ್ಮ್ ನೆಟ್ಟದ ನೋಡಿ ಹುಚ್ಚಿ.
ಮಗನ ನೋಡ್ ಮತ್ತ ಪಾಪ ಬಾಗುವಣ್ಣಾಗ ಆರಾಮಿಲ್ಲ, ಅವನಿಗೆ ಕರ್ಕೊಂಡು ಬಂದು ಸತಾಸ್ಲತ್ತಿದೇವು ನಾವು.
ಆರಾಮಿಲ್ರಿ, ಸತಾಸ್ಲತ್ತಾರ. ಸುಮ್ ಸೆಲೆಬ್ರಿಟಿ ಯಾರ ಅಂತೇಳಿ ಬಂದೀವಿ.
ಹಾಂ, ಮಕ್ಕೊಂಡಿದ್ ನಾವು ಪಾಪ, ಮಕ್ಕೊಂಡವನಿಗೆ ಎಬ್ಸ್ಕೊಂಡು ಬಂದೀವಿ ನೋಡ್ರಿ ನಾವು.
ಕೆಫೆದಾಗ ಕುಂತೀವಿ, ಏನಾರ ತಿನ್ಸಿದ್ರ ಅಂದ್ರೆ ಪುಕ್ಕಾಡ್ ತಿಂದು ಹೋಗ್ಬಿಡ್ತೀನಿ ರೀ.
ಅವಂದಿ
ಅಷ್ಟೇ ನೋಡ್ರಿ, ಏನಿಲ್ಲ.
ಆಮ್ಲೆಟ್ ಅವನ್ ಆಮ್ಲೆಟ್ ಸಿಗ್ತಾನ.
ನಿನಗೆ ಏನು ಬೇಕಾದ ಆರ್ಡರ್ ಮಾಡ್ಕೊಂತೀನಿ, ಬಿಲ್ ಕಟ್ಟಕಿನ
ಹಾ, ಅವು ಹಣ ಬಿರಿಯಾನಿ ಮೂರು ಪ್ಲೇಟ್.
ನಿನಗಿಲ್ಲ.
ಹಾ.
ನಾ ಬಾಗು ಅಣ್ಣ ಏ
ಬೇಡ.
ಪಾಪ ಅವನಿಗೆ ಆರಾಮಿಲ್ಲ, ಅವನಿಗೆ ತಿನ್ನಿಸ್ತೀನಿ. ಬಾಗೊಂಡು ಆರ್ಡರ್ ಮಾಡ್ರಿ, ನೀನು ಏನು ಬೇಕಾದ ಆರ್ಡರ್ ಮಾಡಿ.
Okay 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 madam.
Kitchen ತಂದ್ರಿ ಮಣ್ಣಿ.
ಬರ್ರಿ ವೇಟ್ರ.
ಏಯ್ ಪಾಪ ವೇಟ್ರ್ ಅಂತ ಅನ್ಬಾರ್ದು, ಬ್ರೋ ಅಂತ ಅನ್ಬೇಕು.
ಸರ್.
ಇಲ್ಲ, ನೀ ಹೇಳಿದ್ದು ಸ್ಪೀಡಿಗೆ ಎಂತ ಹೇಳ್ಬೇಕಂತ ತಲೆ ಬರಲಾಗ್ಯದ.
ಇಲ್ಲ, ನಂದು ಚೇಂಜ್ ಆಗಲ್ಲ ಮಾತು, ಸೇಮ್ ಇದೇ ಇರ್ತದೆ. ನಾವು ಹಂಗೆ ಚೇಂಜ್ ಆಗೋ ಮನುಷ್ಯರಲ್ಲ.
ಅಣ್ಣ, ಅಣ್ಣ,
ನನಗೆಲ್ಲ ಗಣೇಶಣ್ಣ ತಿಳಿದೆ ನೀನು.
ಎಬ್ಡ ಏ ಸುಮ್ಮನೆ ನನಗೆ ಯಾಕೆ ಎಲ್ಲರಲ್ಲ ಗಣೇಶಣ್ಣ ಗಣೇಶಣ್ಣ ನನಗೆ ಯಾಕೆ ಹಾಕೋತಿ?
ಏನನ್ನೋದು ಎಲ್ಲ ಆಗ್ಯದ, ಎರಡೆರಡು ಪ್ಲೇಟ್ ತಗೊಂಬೇಡ. ನಮ್ಮ ಮೆಟ್ರ ಹೆಂಗ್ ಬಿಡ್ತಾನ ಅಂತ ಕೇಳ್ತಾನ.
ಕಳ್ಳಿಗೆ ಹಚ್ಚೋ ಏನ್ ಮಾತಾಡ್ತಾರ ಹಳ್ಳಿ.
ನೋಡ್ರಿ ಇವ್ರು ಚಿಲ್ಡು ಗಿಲ್ಡು ಏನ್ ಪರ್ಸನಲ್
ಅವೆಲ್ಲ ಪರ್ಸ್
ಪರ್ಸನಲ್ ಮಾಡಬೇಡ ನೀನು.
ಬರೀ ಕೈ ಹುಡುಗಿರ್ ಮುಂದೆ ಕುಂದಿರ್ಸ್ಕೊಂಡು ಚಿಲ್ಡು ಬಿಯರ್ ಕುಡಿಬೇಕು, ಮೊಂಕು ಕುಡಿ, ಏನದು ಗೋಲ್ಡ್ ಮೊಂಕು ಕುಡಿಬೇಕು.
ಓಲ್ಡ್ ಮಾಂಕ.
ಪಾಪ ಅವನಿಗೆ ಆರಾಮಿಲ್ಲ, ಏನಾರ ಹೇಳೋದ್ ಬಿಟ್ಟಿಗೆ ಗೋಲ್ಡ್ ಮೊಂಕು ಕುಡಿ ಅಂತ,
ಕುಡಿಬೇಕು.
ಹಲೋ,
ಚಿಲ್ಡು ಕೊಡಿ, ಗರಂ ಕೊಡಿ, ಹಾಟ್ ಕುಡಿ ಅನ್ಕೊಂಡು ನಾಚಿಕೆನೇ ಇಲ್ಲ ಇವನಿಗೆ.
ಹಾಂ ನಮಸ್ಕಾರ ಹೇಳ್ರಿ.
ಇವನಿಗೂ ಇಲ್ಲ ಕೇಳೋನಿಗೆ.
ಹಾಂ ಅಣ್ಣ ಹೇಳ್ರಿ. ಎಷ್ಟದ?
ಊಟ ತಿಂಡಿ ಎಲ್ಲ ಮುಗೀತು, ಮನೆಗೆ ರಯ್ಯ ಮನೆಗೆ ಹೊಂಟಿ ನೋಡ್ರಿ. ಫುಲ್ಲು ನೋಡ್ರಿ ಹಾರ್ಡ್ ವರ್ಕ್ ನಡ್ದದ. ನಮ್ಮ ಆಯಮ್ಮಂದು ನಿದ್ದೆ ನಡ್ದದ, ನಂದು ಲಾಗ್ ನಡ್ದದ. ಕೆಲ್ಸಕ್ಕೆ ಬರ್ಲಾರ್ದವ್ರ ಅಂದ್ರೆ ನಾ ಒಬ್ಬಾಕೆ ನೋಡಿ ಹಾಸ್ಪಿಟ್ಲದಾಗ.
ಆ ಕಡೆ ಚಿತ್ತಾಪುರ ಸೈಡ್ ಬರ್ತೀವಿ.
ಇವರು ಪೂರ ಕೆಲ್ಸಕ್ಕೆ ಬರ್ಲಾರ್ದವ.
ಸುಮ್ಮನೆ
ಇವರು ಪೂರ ಕೆಲ್ಸಕ್ಕೆ ಬರ್ಲಾರ್ದವ.
ಫೋಟೋ ತಗೊಂಡ್ರಿ ಏನಾಯ್ತು?
ವಿಡಿಯೋ ಮಾಡ್ಕೊಳ್ರಿ ಸುಮ್ಮ.
ಏನ್ ಯಾಕೆ ಮಾಡ್ಲಕ್ಕ ಇಲ್ಲ.
ವಿಡಿಯೋ ಮಾಡಿದ್ರೆ ಏನಾಯ್ತು? ನೀ ಏನು ಮದುಮಗ ಇದ್ದೆ ಆ ಹುಡುಗಿ ಮಾಡ್ದಂಗೆ ಮಾಡ್ತಾನೆ, ಏನು ಹುಡುಗಿನಿಗೆ ಮಾಡಂಗಿಲ್ಲ.
ನಾನು ಎಸ್ ವಿಡಿಯೋ ಮಾಡ್ಲಕತ್ತ ತಗೊಂಡ್.
ನೀ ಫೇಮಸ್ ಆಗ್ಬೇಕಂತ.
ಪೂರ ಅವ್ನ್ದು ನೋಡ್ರಿ ಬ್ಯಾಕ್, ಅವ್ನ ಬ್ಯಾಕ್ ನೋಡಿ ಗೇಸಿಂದ ಹುಡುಗಿ ಕೊಡ್ತೀರಾ ಕೊಡಂಗಿಲ್ಲ ಹೇಳ್ರಿ. ಮದ್ವೆ
ಏ ಸುಮ್ ಕೊಡು, ವಿಡಿಯೋ ಗಿಡ
ಏನಾಗ್ತದ ವಿಡಿಯೋ ಮಾಡಿದ್ರೆ? ಏನಾಗ್ತದ ಹೇಳು, ಏನಾಗ್ತದ ಅಂತ ಹೇಳ್ಬೇಕು. ಏನ್ ಅದರ ಆಗ್ತದ?
ಏನಾಗಲ್ಲ, ವಿಡಿಯೋ ಗಿಡ ಮಾಡ್ಬೇಡ.
ಏನ್ ನಿನ್ ಗರ್ಲ್ ಫ್ರೆಂಡ್ ಬೈತಾಳ?
ಗರ್ಲ್ ಫ್ರೆಂಡ್ ನೋಡಿದ್ರು ಅಂದ್ರ ಆಕಿ ಆಯ್ತು ಮಾತಾಡಲ್ಲ.
ಏ ಸುಮ್ಮ ಕೆಲಸ ಮಾಡಿ ಶಾಂತ ಬರೀ.
ಹೌದಾ?
ಅಂತ ಬಡಿರಿ.
ಅದೇನು ಸಂತ ಬಡಿಲಿ
ಊರದ ಊರಿಟ್ಟನು ಗ್ರಾಮ.
ಅಯ್ಯೋ, ಅದೇ ಕಡೆ ಭಾಷೆನ ಊರದ.
ಹುಚ್ಚಮಲೆ ನೋಡ್ರಲ್ಲ ಆಂಟಿ, ಯಾಕಡೆ ಬಚ್ಚಿ ನೋಡಿ ಸಂತರ ಮಮ್ಮಿ ಕಿ.
Hello.
Okay friends, good night. ಮಲಗುವ ಸಮಯವಾಗಿದೆ, ನಮಗೂ ನಿದ್ದೆ ಬರ್ತಾ ಇದೆ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ, ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೂ.